Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಗಳ ವಿರುದ್ಧ ನಮ್ಮ ಕಾಂಗ್ರೆಸ್ ಪಕ್ಷದ ಸಮಿತಿಯವರು ಪ್ರತಿಭಟನೆ ರ್ಯಾಲಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಇಟ್ಕೊಂಡಿದ್ದಾರೆ. ನಮ್ಮ ಮುಳಬಾಗಿಲು ತಾಲೂಕಿನಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು ಇವತ್ತು ಆ ಪ್ರತಿಭಟನೆ ಸಭೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಇಲ್ಲಿಂದ ಹೊರಟಿದ್ದೀವಿ. ಏನು ಇವತ್ತು ಅವರು ಗ್ಯಾಸ್ ಆಗಲಿ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ನಮಗೆ ಪೆಟ್ರೋಲ್, ಡೀಸೆಲ್ ಎಲ್ಲ ಕಡಿಮೆ ರೇಟಲ್ಲಿ ಸಿಗುತ್ತೆ. ಇಲ್ಲಿ ಕಡಿಮೆ ಮಾಡಬೇಕು. ಆದರೆ ಕಡಿಮೆ ಮಾಡ್ದಿರಾ ಈಗ ಬೆಲೆ ಏರಿಕೆ ಮಾಡಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟು ನಮ್ಮ ಗ್ರಾಮೀಣ ಪ್ರದೇಶ ಮತ್ತು ಬಡ ಬಡವರು ಮತ್ತು ಮಧ್ಯಮ ವರ್ಗದವರು ಇದ್ದಾರೆ. ಎಂಬತ್ತು ಪರ್ಸೆಂಟ್ ಮೇಲೆ ಮಧ್ಯಮ ವರ್ಗದವರು ಇದ್ದಾರೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಕೆಲಸಕ್ಕೆ ಹೋಗಬೇಕು. ಪ್ರತಿದಿನವೂ ಎಲ್ರಿಗೂ ಡೀಸೆಲ್ ಬೇಕು ಮತ್ತು ಊಟಕ್ಕೆ ಗ್ಯಾಸ್ ಬೇಕು. ಈಗ ಪ್ರತಿದಿನ ಯೂಸ್ ಮಾಡುವಂಥ ಬಡವರ ಮೇಲೆ ಹೊರೆ ಹಾಕಿದ್ರೆ ಯಾವ ಥರ ಇರುತ್ತೆ ಅಂತ ನೀವು ನೀವು ಪ್ರಶ್ನೆ ಮಾಡಬೇಕಾಗುತ್ತೆ. ಅದೇ ರೀತಿ ನಮ್ಮ ಈಗ ಮೀಸಲಾತಿ ಬಗ್ಗೆ ನಾಲ್ಕು ಮೀಸಲಾತಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ ಮೈನಾರಿಟೀಸು. ಮೈನಾರಿಟೀಸ್ ಅಂದರೆ ಮುಸ್ಲಿಮ್ಸ್ ಒಬ್ಬರೇ ಬರಲ್ಲ, ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ಇನ್ನು ಕ್ರಿಶ್ಚಿಯನ್ಸ್ ಬರ್ತಾರೆ, ನಾನಾ ಇನ್ನೂ ಕಮ್ಯುನಿಟಿಯವರು ಬರ್ತಾರೆ. ಅವ್ರಿಗೆಲ್ಲ ಸೇರಿಕೊಂಡು ನಾಲ್ಕು ಪರ್ಸೆಂಟ್ ಮಾಡಿದ್ದಾರೆ. ಅದನ್ನು ಇವತ್ತು ರಾಜ್ಯಪಾಲರು ಬಿಲ್ಗೆ ಸೈನ್ ಹಾಕಿಲ್ಲ, ಅದನ್ನು ರಾಷ್ಟ್ರಪತಿಗೆ ಕೆಲಸಕ್ಕೆ ಹಂಗೆ ಇಟ್ಕೊಂಡಿದ್ದಾರೆ. ಅದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಖಂಡಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ. ಅದೇ ರೀತಿ ಈಗ ನಮ್ಮ ದೇಶ ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ನಾವು ಏನು ಇವತ್ತು ಎಂಬತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್, ಎಪ್ಪತ್ತೈದು ಪರ್ಸೆಂಟ್ ನಾವು ಗ್ರಾಮೀಣ ಮಟ್ಟದಲ್ಲಿ ಬಡವರಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ, ಇವರೆಲ್ಲ ಡೆವಲಪ್ಮೆಂಟ್ ಆಗಬೇಕು. ಈ ಡೆವಲಪ್ಮೆಂಟ್ ಆಗುವಂಥ ಸ್ಕೀಮ್ಗಳು ಮಾಡಬೇಕು ಭಾರತ ಸರ್ಕಾರದವರು. ನಾವು ಈಗ ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ಈ ಸ್ಕೀಮ್ಗಳು ಐದು ಗ್ಯಾರಂಟಿಗಳಿಂದ ನಿಮಗೆ ಜಿ ಎಸ್ ಟಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನಿಮ್ಗೆ ಗೊತ್ತಾಗಿದೆ. ಏನು ನಮ್ಮ G D P value G D P value ಯಾವ ಮಟ್ಟಕ್ಕೆ ಹೋಗಿದೆ, ಜಿ ಎಸ್ ಟಿ ಇಡೀ ಇಂಡಿಯಾದಲ್ಲೇ ನಮಗೆ ಹೆಚ್ಚಿಗೆ ಕಲೆಕ್ಷನ್ ಆಗ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ. ಜಿ ಡಿ ಪಿ ವ್ಯಾಲ್ಯೂ ಆಗಿರೋದು ಕೂಡ ನಮ್ಮ ಕರ್ನಾಟಕದಲ್ಲೇ ಜಿ ಡಿ ಪಿ ಮಟ್ಟ ಬೆಳೆದಿದೆ. ಜಿ ಡಿ ಪಿ ಮಟ್ಟ ಅಂದರೆ ಬಡವರು ಬಡವರು ಎಂಜಾಯ್ಮೆಂಟ್ ಮಾಡೋದು, ಖರ್ಚು ಮಾಡುವಂಥ ರೇಷು ಖರ್ಚು ಮಾಡುವಂಥ ರೇಷು ಡೆವಲಪ್ಮೆಂಟ್ ಆದರೆ ದೇಶ ಕೂಡ ಡೆವಲಪ್ಮೆಂಟ್ ಆಗುತ್ತೆ.
ದೇಶ ಡೆವಲಪ್ಮೆಂಟ್ ಆಗಿರುವಂಥ ಸ್ಕೀಮ್ ಮಾಡ್ತಾ ಇರೋದು ನಮ್ಮ ಕಾಂಗ್ರೆಸ್ ಪಕ್ಷ. ನೀವು ಮಾಡ್ತಾ ಇರುವಂಥ ಸ್ಕೀಮ್ಗಳನ್ನು ಬಡವರ ಮೇಲೆ ಹೊರೆ ಮಾಡುವಂಥ ಸ್ಕೀಮ್ಗಳು ಮಾಡ್ತಾ ಇದ್ರಿ, ನಮ್ಮ ಬೆಲೆ ಏರಿಕೆ ಮಾಡ್ತಾ ಇದ್ರಿ. ಈ ಇವತ್ತು ನೀವು ಕೇಂದ್ರ ಸರ್ಕಾರದ ಬಿ ಜೆ ಪಿ ಸರ್ಕಾರದ ವಿರುದ್ಧ, ಮೋದಿ ವಿರುದ್ಧ ನಾವು ಖಂಡಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಎಲ್ಲರ ಪರವಾಗಿ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧಿಕ್ಕಾರ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬಿಜೆಪಿಗೆ ಧಿಕ್ಕಾರ.
ಅವರಪ್ಪನದಂತ ಅವರ.